ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ನಮ್ಮಿಂದ ಅಗಲಿರೋಂಥವ್ರು ಅಥವಾ ನಮ್ಮಿಂದ ದೂರ ಆಗಿರೋಂಥವ್ರು ಅವ್ರು ನಮ್ಮ ಲೈಫಿಗೆ ಮತ್ತೆ ವಾಪಸ್ ಬರಬೇಕು, ಈ ಒಂದು ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಲೈಫಲ್ಲೂ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಏನಾಗಿರುತ್ತೆ, ಇದು ಕೂಡ ಒಬ್ಬರು ರಿಕ್ವೆಸ್ಟ್, ರೀಸೆಂಟಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿರೋಂಥವ್ರು ತುಂಬಾ ಕಮೆಂಟ್ ಮಾಡಿ ನನಗೆ ಈ ಒಂದು ವಿಚಾರದಲ್ಲಿ ಒಂದು ಕಾರ್ಯಕ್ರಮನ ಮಾಡಿಕೊಡಿ ಮೇಡಮ್ ಅಂತ ತುಂಬಾ ಕಳಕಳಿಯಿಂದ ತುಂಬಾ ಹೆಚ್ಚಾಗಿ ಬೇಜಾರಾಗಿ ಅವರು ಈ ಒಂದು ಕಾರ್ಯಕ್ರಮನ ಕೇಳ್ಕೊಂಡಿದ್ದಾರೆ. ಅವ್ರಿಗೋಸ್ಕರನೇ ಡೆಫಿನೆಟ್ಲಿ. ಆ್ಯಂಡ್ ಆಲ್ಸೋ ನಾನು ಸುಮಾರಾಗಿ ಎಷ್ಟು ಕನ್ಸಲ್ಟೇಷನ್ಸ್ ತೊಗೊಂಡಿದ್ದೀನಿ, ತುಂಬ ಜನಗಳ ಒಂದು ಪ್ರಶ್ನೆ ಇರುತ್ತೆ, ಮೇಡಮ್ ನನ್ನ ಲೈಫಲ್ಲಿ ಈಗ ನಾನು ಓದುವಾಗಲೂ ಅಥವಾ ಕೆಲಸಕ್ಕೆ ಹೋಗುವಾಗಲೂ ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟಿದ್ದೆ, ಯಾವುದೋ ಒಂದು ಹುಡುಗನ ಇಷ್ಟಪಟ್ಟಿದ್ದೆ, ಅವರೂ ಸಹ ನನ್ನನ್ನು ಅದೇ ರೀತಿಯಲ್ಲೇ ಇಷ್ಟಪಟ್ಟಿದ್ರು. ಬಟ್ ನಮ್ಮ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಜಗಳ ಆಗಲಿಲ್ಲ ಅಥವಾ ಯಾವುದೇ ರೀತಿಯಾದ ಒಂದು ಗೊಂದಲ ಆಗಲಿಲ್ಲ. ಸಡನ್ ಆಗಿ ಆ ಹುಡುಗಿ ನನ್ನ ಹತ್ರ ಮಾತಾಡೋದನ್ನು ಸ್ಟಾಪ್ ಮಾಡಿಬಿಟ್ಲು. ಹಾಗೆಯೇ ಎಗೇನ್ ಹುಡುಗಿಗೂ ಆಗಿರುತ್ತೆ ಸಿಚುವೇಶನ್, ಸಡನ್ ಆಗಿ ಆ ಹುಡುಗ ನನ್ನ ಹತ್ರ ಮಾತಾಡೋದನ್ನ ಸ್ಟಾಪ್ ಮಾಡಿಬಿಟ್ರು. ಯಾಕೆ ಮಾಡಿದ್ರು ಏನು ಏನು ಗೊತ್ತಿಲ್ಲ. ರೀಸನ್ಸ್ನ ಕೇಳಕ್ಕೆ ಹೋದರೆ ನನ್ನ ಕಾಲ್ ಬ್ಲಾಕ್ ಮಾಡಿರ್ತಾರೆ ಅಥವಾ ನನ್ನ ನಂಬರ್ನ ಬ್ಲಾಕ್ ಮಾಡಿರ್ತಾರೆ, ನಾನೇನು ಕೇಳಲಿಕ್ಕಾಗಲ್ಲ. ಯಾಕೆ ಈ ಥರ ಆಗುತ್ತೆ? ಈ ರೀತಿ ನನ್ನಿಂದ ದೂರ ಆಗಿರೋಂತಹ ವ್ಯಕ್ತಿಗಳು ನನ್ನ ಲೈಫಲ್ಲಿ ಮತ್ತೆ ಬರಬೇಕು, ಅದಕ್ಕೆ ಏನಾದರೂ ಒಂದು ಪರಿಹಾರ ಇದೆಯಾ? ನಿಮ್ಮ ಲೈಫಲ್ಲೂ ಕೂಡ ಅಳವಡಿಸ್ಕೊಬೋದು. ತುಂಬ ಜನಗಳಿಗೆ ಈ ರೀತಿಯಾಗಿರುತ್ತೆ. ಮದುವೆ ಆಗಿರೋಂಥವ್ರು ಇರ್ಬೋದು, ಗಂಡ ಹೆಂಡತಿ ಮನೇಲೇ ಇದ್ದೀರಾ, ಮನೇಲೇ ಇರ್ತೀರಾ, ಬಟ್ ಆದರೂ ಸಹ ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ತಿರೋದಿಲ್ಲ. ಅದೇ ರೀತಿಯಲ್ಲೇ ಹೆಂಡತಿಯಿಂದ ನಿಮಗೆ ಸಿಗಬೇಕಾಗಿರುವಂತಹ ಪ್ರೀತಿ ವಿಶ್ವಾಸ ಸಿಗ್ತೇ ಇರೋದಿಲ್ಲ. ಅದೇ ರೀತಿಯಲ್ಲೇ ನೀವು ಮದುವೆ ಆಗದೇ ಇರಬಹುದು, ದೂರ ಇರ್ತೀರಾ. ಸೊ ಈಗ ನಿಮ್ಮಿಂದ ದೂರ ಏನೋ ಆಗಿದ್ದಾರೆ ಆ ವ್ಯಕ್ತಿ, ಬಟ್ ನಮ್ಮಿಂದ ಮತ್ತೆ ನಿಮ್ಮ ಲೈಫಿಗೆ ಬರಬೇಕು ಅಂತಂದರೆ ಕೆಲವು ಕಂಡೀಷನ್ಸ್ನ ನೀವು ಫಾಲೋ ಮಾಡಬೇಕು. ತುಂಬ ಜನ ಇದನ್ನು ದುರುಪಯೋಗ ಮಾಡ್ಕೊಳ್ಳುವಂಥದ್ದು. ಬಟ್ ನನಗೆ ಯಾವುದೋ ಹೀರೋಯಿನ್ ಇಷ್ಟ, ನನಗೆ ಯಾವುದೋ ಹೀರೋ ಇಷ್ಟ, ನಾನು ಹಾಗಾಗಿ ಅವ್ರನ್ನ ಇಷ್ಟಪಡ್ತೀನಿ, ನನ್ನಿಂದ ದೂರ ಆಗಿರೋಂತಹ ವ್ಯಕ್ತಿ ಆಲ್ರೆಡಿ ನಿಮ್ಮಿಂದ ದೂರ ಆಗಿರ್ತಾರೆ. ದುರುಪಯೋಗ ಅಂತಂದಾಗ ಇದನ್ನು ಸದ್ಬಳಕೆ ಮಾಡಿ ಮಾಡಬೇಕಾಗಿರುವಂಥದ್ದು, ದುರ್ಬಳಕೆ ಮಾಡೋಕ್ಕೆ ಹೋಗ್ಬೇಡಿ. ಯಾವ ರೀತಿಯಲ್ಲಿ ನಾನು ದುರ್ಬಳಕೆ ಅಂತ ಹೇಳ್ತೀನಿ, ನಿಮ್ಮಿಂದ ದೂರ ಆಗಿರ್ತಾರೆ ಆ ವ್ಯಕ್ತಿ, ಅವ್ರ ಲೈಫಲ್ಲಿ ಚೆನ್ನಾಗಿರ್ತಾರೆ, ಮದುವೆ ಆಗಿರ್ತಾರೆ ಅಥವಾ ಅವ್ರು ಆರಾಮಾಗಿ ಅವ್ರ ಗಂಡನ ಜೊತೆನೋ ಹೆಂಡತಿ ಜೊತೆನೋ ಮಕ್ಕಳ ಜೊತೆನೋ ಚೆನ್ನಾಗಿರ್ತಾರೆ. ಬಟ್ ನಿಮ್ಮ ದುರುದ್ದೇಶ ಏನಿರುತ್ತೆ, ನನ್ನಿಂದ ದೂರ ಆಗಿದ್ದಾಳೆ ಅವಳು ಅದು ಹೆಂಗೆ ಚೆನ್ನಾಗಿರ್ಬೇಕು. ಅದೇ ಥರ ಹುಡುಗರು ಅನ್ಕೊಂತೀರ, ಹುಡುಗಿರು ಅನ್ಕೊಂತೀರಾ ನನ್ನಿಂದ ಅವ್ನು ದೂರ ಆಗಿದ್ದಾನೆ, ಅವ್ನು ಬೇರೆ ಹುಡುಗಿ ಜೊತೆ ಹೆಂಗೆ ಚೆನ್ನಾಗಿರ್ಬೇಕು, ಇಂಥ ಒಂದು ದುರುದ್ದೇಶ ಬೇಡ. ಸಿ, ನಿಮಗೆ ಸಿಗಬೇಕಾಗಿರೋಂಥದ್ದು ಅಂತಿದ್ರೆ ಅದು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ, ಬಂದೇ ಬರುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ರೀತಿ ಮಿಸ್ ಆದಾಗ, ಯಾವುದೋ ಒಂದು ವಿಧಿವಶಾತ್ ಮಿಸ್ ಆಗೋಯ್ತು, ನಾನು ತುಂಬ ಹತ್ರದಲ್ಲಿದ್ವಿ ಮ್ಯಾಮ್, ನಾವು ಮದುವೆಗೆ, ಆ ಹುಡುಗಿನೂ ಸಹ ತುಂಬಾನೇ ಮದುವೆಗೆ ನನ್ನನ್ನು ಇಷ್ಟಪಟ್ಟಿದ್ಲು, ಹುಡುಗನೂ ಸಹ ನನ್ನ ಮದುವೆ ಆಗಬೇಕು ಅಂತ ಇತ್ತು. ಸೊ ಅಂಥ ಸಂದರ್ಭದಲ್ಲಿ ಮಾತ್ರ ನಾನು ಇವಾಗ ಕೊಡ್ತಾ ಇರುವಂತಹ ಒಂದು ಸರಳ ಪರಿಹಾರ ಮತ್ತು ಕೆಲವು ಮಂತ್ರ ಪಠಣೆ ಸಹ ಇರುತ್ತೆ. ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು, ಆ ಮನ್ ಆ ವ್ಯಕ್ತಿಯನ್ನು ಯಾವ ರೀತಿ ನೀವು ಸಂಕಲ್ಪ ಇಟ್ಟು ಮಾಡಬೇಕು, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾ ಹೇಳ್ದಂಗೆ ಸ್ಕಿಪ್ ಮಾಡಿ ಹೆಚ್ಚಾಗಿ ನೋಡೋಕೆ ಹೋಗ್ಬಿಡಿ. ಸೊ ಬಟ್ ಏನಂತಂದರೆ ವಿಶೇಷವಾಗಿ ನೀವು ಮಾಡಬೇಕಾಗಿರೋಂತಹ ದಿನಗಳು ಇದನ್ನು ನೀವು ಆಯ್ಕೆ ಮಾಡಬೇಕು. ನಾವು ಹೇಳ್ತಿರ್ತೀವಿ ಕೆಲವು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಡೇಸ್ ಅಂತಂದರೆ ಅಮಾವಾಸ್ಯೆ ಇರ್ಬೋದು, ಹುಣ್ಣಿಮೆ ದಿನ ಇರಬಹುದು, ಮೂರು ಅಮಾವಾಸ್ಯೆಗಳು ಅಥವಾ ಮೂರು ಹುಣ್ಣಿಮೆಗಳನ್ನ ನೀವು ಸತತವಾಗಿ ಮಾಡ್ಕೋಬಹುದು. ಈವನ್ ಆಲ್ಟರ್ನೇಟಿವ್ ಆಗಲಿ, ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ, ಒಂದು ಅಮಾವಾಸ್ಯೆ, ಹದಿನೈದು ದಿನಗಳಿಗೂ ಸಹ ಒಂದು ಒಂದು ಸಲ ಇದನ್ನ ಮಾಡಬಹುದು. ಮಾಡಬೇಕಾಗಿರುವಂತಹ ಸ್ಥಳದಲ್ಲಿ ನಿಮ್ಮ ಹತ್ರ ಯಾರು ಇರಬಾರ್ದು. ಮತ್ತೆ ಯಾವ ಸಮಯದಲ್ಲಿ ಮಾಡಬೇಕು? ಸಂಜೆ ಸಂಜೆ ಸಮಯ ಗೋಧೂಳಿ ಮುಹೂರ್ತ ತುಂಬ ಒಳ್ಳೆಯದು. ಸಂಜೆ ಒಂದು ಐದು ಮುಕ್ಕಾಲರಿಂದ ಆರು ಮುಕ್ಕಾಲು ಒಳಗಡೆ ಈ ಒಂದು ಪರಿಹಾರನ ಮಾಡಬೇಕು. ನೂರ ಎಂಟು ಬಾರಿ ನಾನು ಹೇಳುವಂತಹ ಮಂತ್ರವನ್ನು ಪಠಣೆ ಮಾಡಬೇಕು. ಆ ಮಂತ್ರವನ್ನು ಪಠಣೆ ಮಾಡುವಂಥ ಮುಂಚೆ ಇಟ್ಕೋಬೇಕಾಗಿರೋಂಥ ವಿಶೇಷವಾಗಿರುವಂತಹ ವಸ್ತು ಯಾವುದು ಅಂತಂದರೆ ಏಲಕ್ಕಿ. ಅದರಲ್ಲೇ ನೀವು ತುಂಬಾ ಗ್ರೀನ್ ಆಗಿರುವಂತಹ ಚೆನ್ನಾಗಿರುವಂತಹ ಒಂದು ಐದು ಏಲಕ್ಕಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರೀನ್ ಚೆನ್ನಾಗಿರುವಂತಹ ಐದು ಏಲಕ್ಕಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ. ಅದನ್ನು ಒಂದು ಎಲೆ ಮೇಲೆ, ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ಪೂಜೆ ಮಾಡಬೇಕು, ಹೌದು. ಮಂತ್ರ ಹೇಳಬೇಕು, ಎಸ್, ಖಂಡಿತ. ಸೊ ಐದು ಏಲಕ್ಕಿಗಳನ್ನ ಸಪ್ರೇಟಾಗಿ ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಳ್ತೀರಾ. ಹೂವುಗಳನ್ನ ಬಳಸಿ, ಹೌದು, ಯಾವುದಾದ್ರೂ ಬಳಸಿ ಪರವಾಗಿಲ್ಲ. ಕೆಂಪು ಹೂಗಳು ಶ್ರೇಷ್ಠವಾಗಿರುತ್ತೆ. ಕನಕಾಂಬರ ಹೂವು ಇರಬಹುದು, ರೋಸು, ಇವನ್ ರೆಡ್ ರೋಸಸ್ ಅದನ್ನು ಕೂಡ ಬಳಸಬಹುದು. ಈ ಒಂದು ಇದಕ್ಕೆ ಹೆಚ್ಚಾಗಿ ರೋಸ್ನ ನಾನು ಹೇಳೋದಿಲ್ಲ, ಸಜೆಸ್ಟ್ ಮಾಡಲ್ಲ, ಬಟ್ ಸ್ಟಿಲ್ ಈ ಒಂದು ಪರಿಹಾರಕ್ಕೆ ನೀವು ಖಂಡಿತ ಅದನ್ನು ಬಳಸಬಹುದು. ಇಲ್ಲ ಕೆಂಪು ದಾಸವಾಳ, ಯಾವುದಾದ್ರೂ ಹೂವುಗಳನ್ನ, ಬೇರೆ ಯಾವುದೇ ಕೆಂಪು ಹೂವುಗಳನ್ನ ಬಳಸಬಹುದು. ಮಂತ್ರವನ್ನ ನೋಟ್ ಮಾಡ್ಕೊಳ್ಳಿ ಮೇಯ್ನಾಗಿ. ನಂತರ ನಾನು ನಿಮಗೆ ಮಿಕ್ಕ ಒಂದು ಪ್ರೊಸೀಜರ್ ತಿಳಿಸ್ಕೊಡ್ತೀನಿ. ಓಂ ಕಾಮೇಶ್ವರಿ ಕಾಮಸಿದ್ದೇಶ್ವರಿ ಸ್ವಾಹ, ಓಂ ಫಟ್ ಸ್ವಾಹ, ಓಂ ಹ್ರೀಂ ಕುರು ಸ್ವಾಹ. ಸೊ ನಿಮಗೆ ಅದು ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಕೊಟ್ಟಿರ್ತೀನಿ ಮಂತ್ರವನ್ನು. ಇನ್ನೊಂದ್ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಓಂ ಕಾಮೇಶ್ವರಿ ಕಾಮಸಿದ್ದೇಶ್ವರಿ ಸ್ವಾಹ, ಓಂ ಫಟ್ ಸ್ವಾಹ, ಓಂ ಹ್ರೀಂ ಕುರು ಸ್ವಾಹ. ಈ ರೀತಿ ಒಂದು ಸ್ವಾಹ ಅಂತ ಹೇಳುವಾಗ ಇಷ್ಟು ಕಂಪ್ಲೀಟ್ ಒಂದು ಮಂತ್ರ ಒಂದು ಸಲ. ಸೊ ಒಂದು ಸಲಕ್ಕೆ ಹೇಳಿದಾಗ ನೀವು ನೀವು ನಾ ಹೇಳ್ದಲ್ಲ ಕೆಂಪು ಹೂಗಳನ್ನ ಬಳಸಿ ಅಂತ ಒಂದು ಹೂವವನ್ನು ಆ ಏಲಕ್ಕಿ ವೀಳ್ಯದ ಎಲೆ ಮೇಲೆ ಏನಿಟ್ಟಿರ್ತೀರಾ ಅದನ್ನು ಮಾಡಿ. ಅದಕ್ಕಿಂತ ಮುಂಚೆ ನೀವು ಪೂರ್ವವಾಗಿ ಸಿದ್ಧತೆಗಳು, ಪೂಜೆಗೆ ಏನು ಬೇಕು ಅದೆಲ್ಲ ಮಾಡ್ಕೊಳ್ಳಿ, ದೀಪ ಹಚ್ಕೊಳ್ಳಿ. ಅದೆಲ್ಲ ನಾನು ನಿಮ್ಗೆ ಯಾಕೆ ಅದೆಲ್ಲ ಹೇಳ್ತಾ ಇಲ್ಲ, ಅಥವಾ ಇದನ್ನು ಸಪ್ರೇಟಾಗಿ ಮಾಡಬಹುದಾ? ಈವನ್ ನೀವು ರೂಮಲ್ಲೂ ಸಹ ಬರೀ ಇಷ್ಟೇ ವೀಳ್ಯದೆಲೆ ಮತ್ತು ಒಂದು ಐದು ಏಲಕ್ಕಿಗಳನ್ನ ಉಪಯೋಗಿಸಿ ಸಹನೂ ಮಾಡಬಹುದು. ಕೆಲವು ಸಲ ಏನಾಗುತ್ತೆ, ಮನೇಲೆಲ್ಲ ಗೊತ್ತಾಗುತ್ತೆ ಅಥವಾ ಯಾರಾದರೂ ನೋಡ್ತಾರೆ, ಅದು ಮಾಡ್ಲಿಕ್ಕಾಗಲ್ಲ, ಅರ್ಥ ಆಗುತ್ತೆ ನನಗೆ. ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಕೋಣೆಯಲ್ಲಿ, ರೂಮಲ್ಲೂ ಸಹ ಇದನ್ನು ಮಾಡ್ಕೋಬೋದು. ಇಲ್ಲ ಮ್ಯಾಮ್, ನಾನು ಮಾಡ್ತೀನಿ, ನನ್ನ ಮನೆಯಲ್ಲಿ ಆ ಥರ ಏನು ಯಾವುದೇ ರೀತಿಯಾದ ಒಂದು ಕಂಡೀಷನ್ಸ್ ಇಲ್ಲ, ಆ ಥರ ಏನು ಪ್ರಾಬ್ಲಮ್ ಇಲ್ಲ, ನೀವು ದೇವ್ರ ಮನೇಲೂ ಸಹ ಇದನ್ನು ಮಾಡ್ಕೋಬೋದು. ಕೆಂಪು ಹೂಗಳನ್ನ ಬಳಸಿ ನಂತರ ನೂರ ಎಂಟು ಬಾರಿ ಇದನ್ನು ಜಪ ಮಾಡಬೇಕು. ಮೂರು ಸಲ ಯಾವುದಾದ್ರೂ ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಅಮಾವಾಸ್ಯೆ ಅಥವಾ ಮೂರು ಅಮಾವಾಸ್ಯೆ ಅಥವಾ ಮೂರು ಹುಣ್ಣಿಮೆ, ಅದನ್ನೇ ನೀವು ನೋಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇಷ್ಟು ಪ್ರೊಸೀಜರಲ್ಲೂ ಕರೆಕ್ಟಾಗಿ ಯಾವುದೇ ರೀತಿಯಾದ ಮಿಸ್ಸನ್ನು ಮಾಡಬಾರ್ದು. ಓಕೆ, ಸೊ ಇಷ್ಟು ಮಾಡಿದ್ಮೇಲೆ ಏನು ಮಾಡಬೇಕು, ಏಲಕ್ಕಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇದಾದ ಮೇಲೆ ಇವೆಲ್ಲ ಸಂಕಲ್ಪವನ್ನು ನೀವು ಇಟ್ಕೋಬೇಕು. ಅಂದರೆ ಇದು ಸ್ಟಾರ್ಟೇ ಹೇಳಬೇಕಿತ್ತು ನಾನು ನಿಮಗೆ. ಸಂಕಲ್ಪ ಯಾವಾಗ ನೀವು ದೀಪ ಹಚ್ತೀರಾ, ಒಂದು ವೀಳ್ಯದೆಲೆಯಲ್ಲಿ ನೀವು ಐದು ಏಲಕ್ಕಿಯನ್ನು ಇಟ್ಟು ಈ ಮಂತ್ರವನ್ನು ಸ್ಟಾರ್ಟ್ ಮಾಡೋ ಮುಂಚೆ ಆ ವ್ಯಕ್ತಿಯನ್ನು ನೆನೆಸ್ಕೋಬೇಕು.
ಎಸ್, ಸೊ ನಿಮ್ಮಿಂದ ಯಾರು ಅಗಲಿರ್ತಾರೆ ಅಥವಾ ನಿಮ್ಮಿಂದ ಯಾರು ದೂರ ಆಗಿರ್ತಾರೆ, ಅಗಲಿರ್ತಾರೆ ಅಂತಂದರೆ ಸತ್ತೋರ್ ಬಗ್ಗೆ ಯೋಚನೆ ಮಾಡಬೇಡಿ. ಸೊ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಸಲ ಮೇಡಮ್ ಹಂಗಾರೆ ನಾನು ಸತ್ತೋರ್ ಬಗ್ಗೆನೂ ಮಾಡಬಹುದಾ? ಇಲ್ಲ, ಖಂಡಿತ. ಮತ್ತು ಹೇಗೆ ನಾನು ಹೇಳಿದಾಗ ಕಂಡೀಷನ್ಸು, ನೀವು ಮನಸ್ಸಲ್ಲಿ ಅಂದ್ಕೊಳ್ಳುವಂತಹ ವ್ಯಕ್ತಿ ಅವರ ಲೈಫಲ್ಲಿ ತುಂಬ ಚೆನ್ನಾಗಿದ್ದು ನೀವು ದುರ್ಬಳಕೆ ಮಾಡಬೇಕು, ಬೇರೆ ಯಾವುದೋ ಕೆಟ್ಟ ವಿಚಾರದಲ್ಲಿ ಮಾಡಂಗಿದ್ರೆ ಖಂಡಿತ ನಿಮ್ಗೆ ಅದು ವರ್ಕ್ ಆಗಲ್ಲ. ಇದು ಬಿಟ್ಟು ನಾನು ಯಾವುದೋ ಹೀರೋ ಹೀರೋಯಿನ್ನ ಹೋಲಿಸ್ಕೋಬೇಕು, ಸಖತ್ತಾಗಿ ದುಡ್ಡಿದೆ ಆಕೆ ಹತ್ರ, ನಾನು ಅದಕ್ಕೆ ಹೋಲಿಸ್ಕೋಬೇಕು, ಅವನ ಹತ್ರ ದುಡ್ಡಿದೆ, ಮನೆ ಇದೆ, ಬಂಗ್ಲೆ ಇದೆ, ನನಗೆ ಬೇಕು ಅದಕ್ಕೆ ಹೋಲಿಸ್ಕೋಬೇಕು, ವಶೀಕರಣ ಮಾಡ್ಕೋಬೇಕು, ಆಕರ್ಷಣೆ ಮಾಡ್ಕೋಬೇಕು, ಖಂಡಿತ ವರ್ಕ್ ಆಗಲ್ಲ. ಸೊ ನಿಮ್ಮ ಸಾತ್ವಿಕವಾಗಿರುವಂತಹ ಸಮೃದ್ಧವಾಗಿರುವಂತಹ ಮನಸ್ಸಿಗೆ ತುಂಬಾ ನಿಮ್ಮ ಲೈಫಲ್ಲಿ ಅವರ ಅವಶ್ಯಕತೆ ಎಷ್ಟಿದೆ ಅಂತ ನೀವು ಈ ಸಂಕಲ್ಪದಲ್ಲಿ, ಈ ಪರಿಹಾರದಲ್ಲೇ ನಿಮಗೆ ಗೊತ್ತಾಗತ್ತೆ. ಸೊ ಆ ವ್ಯಕ್ತಿ ಸಹ ನಿಮ್ಮ ಜೀವನದಲ್ಲಿ ಬರಬೇಕು, ಬಟ್ ಯಾವುದೋ ಸಣ್ಣ ಪುಟ್ಟ ಕಾರಣಗಳಿಂದ ವಿಧಿವಶ ದೂರ ಆಗಿದ್ದು ಮತ್ತೆ ನಿಮ್ಮ ಹತ್ರ ಅವರು ಸೇರ್ಲಿಕ್ಕೆ ಆಗ್ತಿಲ್ಲ, ಬರ್ಲಿಕ್ಕೆ ಆಗ್ತಿಲ್ಲ, ನಿಮ್ಮ ಜೀವನದಲ್ಲಿ ಅವ್ರಿಗೆ ಇರ್ಲಿ ಇರ್ಲಿಕ್ಕೆ ಆಗ್ತಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಮಾತ್ರ ನೀವು ಇದನ್ನ ಬಳಸಬಹುದು. ಯಾರ್ಯಾರು ಬಳಸಬಹುದು? ಹುಡುಗ ಹುಡುಗಿ, ಆ ಲೈಫಲ್ಲಿ ಮದುವೆ ಆಗಿರೋರು, ಮದುವೆ ಆಗದೆ ಇರೋರು, ಅವ್ರ ಲೈಫಲ್ಲಿ ಯಾರು ಬರಬೇಕು ಅನ್ನೋಂಥವ್ರು ಮಾಡಬಹುದು. ಇಲ್ಲ ನನ್ನ ಅತ್ತೆ ಇದ್ದೀನಿ, ನನ್ನ ಸೊಸೆ ಮತ್ತು ಮಗನ ಒಂದು ಜಗಳ ನಡೀತಿದೆ, ಅವ್ರಿಗೂ ನಾನು ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಮಾ ಹೇಗೆ ಗಂಡಸರು ಇರ್ಬೋದು, ಮಾವ ಇದ್ದೀನಿ ನಾನು, ನನ್ನ ಸೊಸೆ ಮತ್ತು ಮಾ ನನ್ನ ಮಗನಲ್ಲಿ ಜ ಜಗಳಗಳು ನಡೀತಿದೆ, ನನಗೆ ಅರ್ಥ ಆಗ್ತಿದೆ, ಬಟ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅದು. ಯಾಕೆಂದರೆ ಮನೇಲಿರೋರ್ಗೆ ಗೊತ್ತಿರುತ್ತೆ ಅದರ ಸನ್ ಅದರ ಒಂದು ಎಫೆಕ್ಟ್ ಏನು ಅನ್ನುವಂಥದ್ದು ನಿಮಗಿಂತ ಅವ್ರಿಗೆ ಗೊತ್ತಿರುತ್ತೆ. ನೀವು ಹೆಂಗೋ ಏ ಜೀವನ ಇದೆ ಬಿಡು ಮಾಡ್ತೀನಿ, ಓ ಅವನೇ ನನಗೆ ಇಷ್ಟಪಟ್ಟಿಲ್ಲ ಅಂದರೂ ಏನಂತೆ, ಅವ್ರ ಪಾಡಿಗೆ ಅವ್ರು ಇರಲಿ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಎಷ್ಟೋ ಗಂಡ ಹೆಂಡತಿ ಅಂದ್ಕೊಂಡು ಜೀವನ ಮಾಡ್ತಿರ್ತೀರಾ. I know that. So but ಎಷ್ಟೋ ಜನಕ್ಕೆ ಅದು ಸಾಮರಸ್ಯವಾಗಿರುವಂಥ ಜೀವನ ಬೇಕು. ಸಿ, ನೀವು ಜೀವನ ಏನಕ್ಕೆ ಮಾಡ್ತೀರಾ? ಸಂತೋಷವಾಗಿರ್ಬೇಕು ಅಂತಲ್ವಾ? ನಿಮ್ಮ ಒಂದು ಆತ್ಮೀಯರಿಂದ ನೀವು ಆತ್ಮೀಯರ ಜೊತೆಲಿದ್ದು ನೀವು ಸಂತೋಷವಾಗಿರ್ಬೇಕು ಅನ್ನೋದಕ್ಕೋಸ್ಕರನೇ ಅಲ್ವಾ? ಸೊ ಹಾಗಾಗಿ ಅದೇ ಇಲ್ಲ ಅಂತ ಅಂದಮೇಲೆ ಜೀವನ ಏನಕ್ಕೆ ಮಾಡ್ಬೇಕು ಹೇಳಿ? ಸೊ ಆ ರೀತಿಲಿ ಇದನ್ನ ನೀವು ಖಂಡಿತ ಮಾಡಬಹುದು. ಸೊ ಸಂಕಲ್ಪ ಮಾಡುವಾಗ ಆ ಮನ್ ಆ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ನಾನು ಹೇಳಿದ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ, ನೂರ ಎಂಟು ಬಾರಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದನ್ನು ಜಪಮಾಲೆ ಇತ್ತು ಅಂದರೆ ಜಪಮಾಲೆನ ಉಪಯೋಗಿಸ್ಕೊಳ್ಳಿ, ಲೆಫ್ಟಲ್ಲಿ ಜಪಮಾಲೆ ಇಟ್ಕೊಳ್ಳಿ, ರೈಟಿಂದ ನೀವು ಹೂಗಳನ್ನ ಹಾಕೋ ರೀತಿಯಲ್ಲಿ ಮಾಡಬಹುದು. ಸೊ ಅದಾದಮೇಲೆ ಏನು ಮಾಡಬೇಕು ಮೇಡಮ್? ಈಗ ಇಷ್ಟೆಲ್ಲ ಆಯಿತು. ಸೊ ಆ ಒಂದು ಏಲಕ್ಕಿನ ಏನು ಮಾಡಬೇಕು? ಏಲಕ್ಕಿಯನ್ನು ನೀವು ಮನೇಲಿದ್ದು ಗಂಡ ಗಂಡನ ಮಾಡ್ತಿದ್ರೆ, ಹೆಂಡತಿಗೆ ಮಾಡ್ತಿದ್ರೆ, ಆ ವ್ಯಕ್ತಿ ನಿಮ್ಮ ಜೊತೆಲಿ ಇದ್ದು ಸಹ ನಿಮ್ಮ ಜೊತೆಲಿ ಇಲ್ದಂಗಿದ್ದಾರೆ ಅಂದಾಗ ಅಂಥವ್ರಿಗೆ ನೀವು ಇದನ್ನು ಸೇವನೆ ಮಾಡಲಿಕ್ಕೆ ಕೊಡ್ಬೋದು. ಅಂದರೆ ಸ್ವೀಟ್ ಮಾಡಿ ಅಥವಾ ಹಾಲಲ್ಲಿ ಹಾಕ್ಕೊಂಡು ಈ ರೀತಿ ನೀವು ಮನೆಯಲ್ಲಿ ಅಡುಗೆ ಮಾಡ್ತಿರ್ತೀರ, ಆ ಆ ಒಂದು ಇದರಲ್ಲಿ ಅವ್ರಿಗೆ ಯಾವುದೇ ಒಂದು ವಿಧಾನದಲ್ಲಿ ಅದನ್ನು ಸೇವನೆ ಮಾಡಲಿಕ್ಕೆ ಕೊಡಬಹುದು. ಆ ವ್ಯಕ್ತಿ ನನ್ನ ಹತ್ರ ಇಲ್ಲ, ಅವರೆಲ್ಲೋ ದೂರ ಇದ್ದಾರೆ, ನನ್ನ ಕಣ್ಮುಂದೆ ಕಾಣಿಸ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಇದನ್ನು ನೀವು ನೆಕ್ಸ್ಟ್ ಡೇ, ಈಗ ನೀವು ಅಮಾವಾಸ್ಯೆಗೆ ಮಾಡಿರ್ತೀರಾ, ಪ್ರಥಮ ಅಂದರೆ ಮೊದಲನೇ ದಿನ ನೀವು ಇದನ್ನು ನೀವೇ ಏನೋ ಒಂದು ಸ್ವೀಟನ್ನು ಮಾಡಿ ಪರಿಹಾರವಾಗಿ ನೀವೇ ಅದನ್ನು ಸೇವನೆ ಮಾಡಬಹುದು.
ಓಕೆ, ಸಂಕಲ್ಪ ಮಾಡ್ಕೊಳ್ಳುವಂತಹ ವ್ಯಕ್ತಿ ಮಾತ್ರನೇ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಅದನ್ನು ನೋಡ್ಕೊಳ್ಳಿ. ನಿಮಗೆ ಕಣ್ಣು ಮುಂದೆ ಕಾಣಿಸೋ ವ್ಯಕ್ತಿ ಆದರೆ ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಸೇವನೆ ಮಾಡಲಿಕ್ಕೆ ಕೊಡಿ ಅಂತ ಹೇಳ್ತಿರೋದು. ಇಲ್ಲ ಅಂದ ಅನ್ನೋ ಪಕ್ಷದಲ್ಲಿ ನೀವು ಯಾರೋ ಇಷ್ಟಪಟ್ಟಿರ್ತೀರ, ಬಟ್ ಅವರೆಲ್ಲೋ ದೂರದಲ್ಲಿರ್ತಾರೆ, ಯಾವುದೋ ದೇಶದಲ್ಲಿರ್ತಾರೆ, ಅಥವಾ ಎಲ್ಲೋ ನೀವು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋ ಆಗದೆ ಇರೋಂಥ ಸಂದರ್ಭದಲ್ಲಿ ಮುಂದಿನ ದಿನ, ನೆಕ್ಸ್ಟ್ ದಿನ ನೀವು ಅದನ್ನು ಸೇವನೆ ಮಾಡ್ಬೋದು. ಸಮಯ ಹತ್ರ ಏನೂ ಇಲ್ಲ ಸೇವನೆ ಮಾಡಲಿಕ್ಕೆ. ನೀವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಯಾವುದೋ ಒಂದು ಸ್ವೀಟನ್ನು ಮಾಡಿ, ಯಾವುದೋ ಇದ್ರ ಜೊತೆಗೆ ಬೇಡ, ಖಾರದ ಒಂದು ವಿಶ್ ಪದಾರ್ಥದಲ್ಲಿ ಬೇಡ, ಸ್ವೀಟನ್ನು ಮಾಡ್ಕೊಳ್ಳಿ. ಅಂತ ಸ್ವೀಟನ್ನು ಮಾಡಿಕೊಂಡು ಈ ಒಂದು ಏಲಕ್ಕಿಯನ್ನು ಬಳಸ್ಕೊಂಡು ತಿನ್ನಬಹುದು. ಒಂದೇ ಸಲ ಐದು ಏಲಕ್ಕಿ ಆಗಲ್ಲ, ಪಾಟ್ ಪಾಟ್ ಪಾಟಾಗಿ ಮಾಡಿಕೊಂಡು ಸಹ ತಿನ್ನಬಹುದು. ಓಕೆ ಅಲ್ವಾ? ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು, ಇದ್ರ ಬಿಟ್ಟು ನಾನು ಇನ್ನೂ ಪ್ರಶ್ನೆಗಳು ಕೇಳಬೇಕು ಮ್ಯಾಮ್, ಇಲ್ಲ ನಿಮ್ಮ ಹತ್ರ ಕನ್ಸಲ್ಟೇಷನ್ ತೊಗೊಂಡು ಮಾಡಬೇಕು, ಈ ಒಂದು ಪರಿಹಾರನ ಖಂಡಿತ ಮಾಡ್ಬೋದು. ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬಹುದು ಅಂತ ಹೇಳಿ. ಇದು ಬಿಟ್ಟು ಸಹ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಸಾಧ್ಯ ಆದಾಗ ನಿಮ್ಮ ಕಮೆಂಟ್ಸ್ನೆಲ್ಲ ಓದಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.